ಸಮಾಜ ಸೇವಕರು ಹಾಗೂ ಮೈಸೂರು ನಗರದ 52ನೇ ವಾರ್ಡಿನ ಮೈಸೂರು ಮಹಾನಗರ ಪಾಲಿಕೆಯ ಸಂಭಾವ್ಯ ಅಭ್ಯರ್ಥಿ ಹಾಗೂ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆರ್ ಶ್ರೀಪಾಲ್ ರವರ ವತಿಯಿಂದ ಸಾಂಸ್ಕೃತಿಕ ನಗರಿ ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ಬೆಟ್ಟದ ಸಮೀಪದಲ್ಲಿರುವ ಅಕ್ಷಯ ಫಂಕ್ಷನ್ ಹಾಲ್ ಹೊಸದಾಗಿ ಆರಂಭಗೊಳ್ಳಲಿದೆ. ಇನ್ನು ಇದೇ ತಿಂಗಳು 20/7/2025ರಂದು ಲೋಕಾರ್ಪಣೆಗೊಳ್ಳುತ್ತಿದೆ. ಮೈಸೂರಿನ ಜನತೆಯು ನಾಮಕರಣ, ಹುಟ್ಟುಹಬ್ಬ, ಕಚೇರಿಗಳಿಗೆ ಸಂಬಂಧಿಸಿದ ಸಭೆಗಳು, ಸಮಾರಂಭಗಳಿಗಾಗಿಯೇ ನಮ್ಮ ಅಕ್ಷಯ ಫಂಕ್ಷನ್ ಹಾಲ್ ತೆರೆದಿದೆ. ಇಲ್ಲಿ ಸುಸಜ್ಜಿತವಾದ ಹಾಸನದ ವ್ಯವಸ್ಥೆ, ಕುಡಿಯುವ ನೀರು, ವಿದ್ಯುತ್ ದೀಪದ ಅಲಂಕಾರ ಹಾಗೂ ಸಂಗೀತ ಸಂಜೆಯ ಕಾರ್ಯಕ್ರಮಗಳು ಲಭ್ಯವಿರುತ್ತದೆ. ತಾವುಗಳು ತಮ್ಮ ಸಂತೋಷದ ಸಮಯವನ್ನ ನಮ್ಮ ಅಕ್ಷಯ ಫಂಕ್ಷನ್ ಹಾಲ್ನೊಂದಿಗೆ ಆಚರಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986719848.
ನೋಡಿ, ನಾನೊಬ್ಬ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ಶ್ರೀಪಾಲ್ ಅಂತೇಳಿ. ಸೊ ಹಾಗೆ ಈ ಜಾಗದ ಅಂದರೆ ಮಾಲೀಕ ನಾನು. ಈ ಜಾಗ ನಂದು 20ನೇ ತಾರೀಕು ನನ್ನ ಹುಟ್ಟದ ಹಬ್ಬದ ದಿನ ಇನಾಗ್ರೇಷನ್ ಮಾಡಬೇಕು ಅಂತಿದ್ದೀನಿ ಸರ್. ಆ ರೀತಿ ಮಾಡ್ತೀನಿ.
ಸರ್, ಈಗ ಎಲ್ಲ ರಾಜಕಾರಣಿಗಳು ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಹೋಟ್ಲಲ್ಲಿ ಮೋಜು ಮಸ್ತಿ ಮಾಡ್ಬಿಟ್ಟು ಆಚರಿಸ್ತಾರೆ. ಬಟ್ ತಾವು ಈ ಪ್ರತಿ ವರ್ಷನೂ ಏನಾರು ಒಂದು ವಿಭಿನ್ನವಾಗಿ ಮಾಡ್ತಾ ಇದ್ದೀರಾ ಸರ್. ಈ ವರ್ಷ ಏನ್ ವಿಭಿನ್ನವಾಗಿ ಆಚರಿಸ್ತಾ ಇದ್ದೀರಾ ಸರ್ ಹುಟ್ಟುಹಬ್ಬನವನ್ನ?
ಭಿನ್ನ ಅಂತಂದರೆ ನಾನು ತುಂಬ ವೈಶಿಷ್ಟ್ಯತೆಯಿಂದ ಒಂದು ನಮ್ಮ ಕಾರ್ಯಕರ್ತರು ಹಾಗೆ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ ಹೆಣ್ಮಕ್ಳು, ಅವ್ರಿಗೆ ನಾನು ಒಂದು ಉಡುಗೊರೆ ಅಂದರೆ ಅಣ್ಣನಾಗಿ, ಅವ್ರ ತಮ್ಮನಾಗಿ, ನನ್ನ ಹಿರಿಯರು ಇರೋದ್ರಿಂದ ಅವ್ರ ತಾಯಿ ನಮ್ಮ ತಾಯಂದ್ರಾಗಿ, ಸೊ ಇಂಥವ್ರಿಗೆಲ್ಲ ನಾನು ಏನು ಮಾಡಬೇಕು ಅಂದರೆ ವೈಶಿಷ್ಟ್ಯತೆಯಿಂದ ಅಂದರೆ ಯಾರೂ ಮಾಡದೇ ಇರೋದನ್ನು ನಾನು ಮಾಡೋಂಥ ಕರ್ತವ್ಯ ಮಾಡ್ತಾಯಿದ್ದೀನಿ. ಸೊ ಅದೇನು ಅಂತಂದರೆ ಅವ್ರಿಗೆ ಅರಶಿನ ಕುಂಕುಮ ಭಾಗ್ಯ ಮತ್ತು ಅದರ ಜೊತೆ ಒಂದು ಸೀರೆ, ಒಬ್ಬ ಅಣ್ಣನಾಗಿ, ತಮ್ಮನಾಗಿ, ತಾಯಂದ್ರಾಗಿ ನಾನು ಈ ಕೆಲಸ ಮಾಡಬೇಕು ಅಂತ ನಾನು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಕಾರ್ಯಕರ್ತರುಗಳಿಗೆ ನಮ್ಮ ಇದರೊಳಗಡೆ ಯಾವುದು ನಮ್ಮ ಪಕ್ಷದೊಳಗಡೆ ಅಂದರೆ ಮುಖಂಡರು, ಇಲ್ಲಿ ಸ್ಥಳೀಯ ಮುಖಂಡರುಗಳು ಅವ್ರಿಗೆ ಯಾವುದೇ ಒಂದು ಕಾರ್ಯ ನೆರವೇರಿಸೋದಕ್ಕಂದರೆ ಮುಖ್ಯಮಂತ್ರಿಗಳಾಗ್ಬೋದು ಅಥವಾ MLA ಆಗ್ಬೋದು ಅಥವಾ ಸಚಿವರಾಗ್ಬೋದು, ಇವ್ರು ಯಾರಿಗಾರು ಭೇಟಿ ಮಾಡಿ ಅವ್ರ ಕಷ್ಟಗಳನ್ನ ಸುಖಗಳನ್ನ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು ಇವ್ರುಗಳು ಅವಕಾಶ ಕೊಟ್ಟಿಲ್ಲ ಅವ್ರಿಗೆ. ಯಾಕೆ ಅಂತಂದರೆ ಪಾಪ ಅವ್ರಿಗೆ ಏನೋ ನೋವಿರುತ್ತೆ ನೋಡಿ, ಅವರು ಪಾಪ ಎಷ್ಟು ಕಷ್ಟಪಟ್ಟು ಅಂದರೆ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಹೇಳ್ಬೋದು, ಅವ್ರು ಏನು ಮಾಡ್ತಾರೆ, ಮನೆಯಿಂದ ನಮ್ಮ ಕಚೇರಿಗೆ ಒಂದು ಏನೋ ಒಂದು ಅಚೀವ್ಮೆಂಟು ಅಂದರೆ ಮುಂದಕ್ಕೆ ಏನೋ ಒಂದು ಕೆಲಸ ಮಾಡೋಣ ಅಂತೇಳಿ ಪಕ್ಷಕ್ಕೋಸ್ಕರ ದುಡಿಯೋಣ ಅಂತೇಳಿ ಅವ್ರ ಮಕ್ಕಳನ್ನ ಮತ್ತು ಗಂಡಂದಿರನ್ನ ತಾಯಿ ತಂದೆಯನ್ನ ಬಿಟ್ಟು ಇಲ್ಲಿಗೆ ಬರ್ತಾರೆ. ಅವ್ರು ಬರೋಂಥ ಪಕ್ಷದಲ್ಲಿ ನಾವು ಅವ್ರಿಗೇನಾದ್ರು ಉಡುಗೊರೆ ಕೊಡಲೇಬೇಕಲ್ವೇ? ಸೊ ಆದ್ರಿಂದ ಅವ್ರಿಗೆ ಆ ಉಡುಗೊರೆ ಕೊಡೋದಕ್ಕೆ ನಾವೇನು ಮಾಡಬೇಕು ಅಂತಂದ್ರೆ ಅವ್ರ ಕಾರ್ಯಗಳನ್ನ, ಅವ್ರ ಕಷ್ಟಗಳನ್ನ ನೆರವೇರಿಸುವ ಪ್ರಯತ್ನ ಮಾಡಬೇಕು. ಇಲ್ಲಿ ಏನು ಅಂದ್ರೆ ಅವಕಾಶನೇ ಕೊಡೋದಿಲ್ಲ. ಅವ್ರನ್ನ ಸ್ಟೇಜ್ ಹತ್ತಿ ಅವ್ರ ಹತ್ರ ಕನ್ಸಲ್ಟ್ ಮಾಡಿ ಒಂದು ಮಾತಾಡೋದಕ್ಕೂ ಅವಕಾಶ ಕೊಡಲ್ಲ. ಅವ್ರ ನೋವು ಎಷ್ಟಾಗಬೇಕು ಇದು ಯಾರು ಮನಗೊಳ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಹೋರಾಟ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಒಂದು ಅನುಕೂಲ ಆಗಬೇಕು ಅಂತೇಳಿ ಪ್ರಯತ್ನ ಪಟ್ಟು ಇಲ್ಲಿಂದ ಶುರು ಮಾಡೋಣ ಅಂತೇಳಿ. ಅಂದರೆ ನನ್ನ 20ನೇ ತಾರೀಕು ಏನು ನನ್ನ ಜನ್ಮ ದಿನಾಂಕ ಇದೆಯೋ ಆ ಜನ್ಮ ದಿನಾಂಕಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ, ಅನೇಕ ಸಚಿವರು ಎಲ್ಲಿ ಇದೆ ನಮ್ಮವರು ಸಚಿವರಿದ್ದಾರೋ ಆ ಸಚಿವರು, MLAಗಳು ಮತ್ತು ಕಾರ್ಪೊರೇಟರ್ಸ್ಗಳು ಇವ್ರನ್ನೆಲ್ಲ ಕರೆದು ಇಲ್ಲಿ ಒಂದು ಚಾಮುಂಡೇಶ್ವರಿ ಪೂಜೆ, ಹಾಗೆ ಮತ್ತು ನನ್ನ ಬರ್ತಡೇ ಮತ್ತು ಇದೊಂದು ಮಹಿಳಾ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಸರ್.
ನಿಮ್ಮ ಪಕ್ಷದಲ್ಲಿ ಇಂಥ ಒಳ್ಳೆ ಕೆಲಸಗಳು ತಾವು ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಈ ಆಯೋಜನೆ ಆಲೋಚನೆ ಹೇಗ್ ಸರ್? ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಮುತ್ತೈದೆ ಆ ಥರದ್ದೆಲ್ಲ ನೀವು ಹೆಣ್ಮಕ್ಳಿಗೆ ಅವರು ಕೊಡ್ಬೇಕು ಅನ್ನೋದು ಹೇಗೆ ಅನಿಸ್ತು ಸರ್ ತಮ್ಗೆ?
ಸರ್, ನಾನೊಬ್ಬ ಮುಖಂಡನಾಗಿ ಪಾಪ ಅವರು ನೋವನ್ನ ನನಗೆ ಹೇಳ್ಕೊಂಡ್ರು. ಕೆಲವೊಬ್ರು ಹೆಣ್ಮಕ್ಳು ಬಂದು ಹೇಳ್ಕೊಂಡ್ರು, ಏನು ಸರ್ ನಮಗೆ ಪಕ್ಷದಲ್ಲಿ ಗೌರವನೇ ಇಲ್ಲ, ನಾವು ಇಷ್ಟೆಲ್ಲ ದುಡಿತೀವಿ, ನಮ್ಗೊಂದು ಆದ್ಯತೆ ಕೊಡೋದಿಲ್ಲ ಇವರು, ಯಾರು ನಮ್ಮನ್ನು ಸೇರ್ಸೋದು ಇಲ್ಲ, ಏನೋ ಒಂದು ಕೇಳಬೇಕು ಅಂತಂದ್ರೂ ಬಿಡೋದಿಲ್ಲ, ಇವ್ರಿವರೇ ಮುಖಂಡರುಗಳು ಕುತ್ಕೊಂಡು ಹಿಂಗೆಲ್ಲ ಮಾಡ್ಕೋತಾರೆ, ನಾವು ಎಷ್ಟೇ ಹೋಗೋರಿದ್ರು ನಮ್ಗೆ ಅವಕಾಶ ಕೊಡಲ್ಲ ಅಂತೇಳಿ ಅವ್ರ ನೋವನ್ನ ತೋಡ್ಕೊಳಾಗ ನನಗೆ ಕರಳು ಚುರುಕಂತು ಸರ್. ಹಾಗಾಗಿ ಇವ್ರಿಗೆ ಯಾಕೆ ನಾವು ಏನಾದ್ರು ಮಾಡಲೇಬಾರ್ದು ಅಂತೇಳಿ ನಾನು ಈ ತೀರ್ಮಾನ ಕೈಗೊಂಡಿದ್ದೀನಿ.
ಇದಕ್ಕೆ ತಮ್ಮ ಪಕ್ಷದಲ್ಲೆಲ್ಲ ಸಹಕಾರ ನೀಡ್ತಾ ಇದಾರೆ ಸರ್?
ಸರ್, ಪಕ್ಷದ ಸಹಕಾರ ನನಗೆ ಬೇಕಿಲ್ಲ.
ಹಾ,
ಯಾಕೆ ಅಂತಂದ್ರೆ ಇದು ನಾನೇನು ಬೇರೆ ಏನು ಆಗು ಹೋಗುಗಳನ್ನ ಮಾಡ್ತಾ ಇಲ್ಲ. ಇಲ್ಲಿ ಹೆಣ್ಣು ಮಕ್ಳಿಗೆ ಉದ್ಧಾರ ಆಗ್ಬೇಕು, ಅವ್ರಿಗೊಂದು ಚಾನ್ಸ್ ಸಿಕ್ಬೇಕು, ಹಾಗೆ ಚಾಮುಂಡೇಶ್ವರಿ ಪೂಜೆ ಅರ್ಪಿಸ್ಬೇಕು. ನನ್ನ ಬಿಲ್ಡಿಂಗ್ ಇನಾಗ್ರೇಷನ್ ಇದೆ, ಇದು ಫಂಕ್ಷನ್ ಹಾಲು. ಈ ಫಂಕ್ಷನ್ ಹಾಲ್ ಇನಾಗ್ರೇಷನ್ ಇಟ್ಕೋಬೇಕು ಅಂತೇಳಿ ಪಕ್ಷದ ಮುಖಂಡರುಗಳನ್ನ ಕರೆದಾಗ ಸೊ ಆ ಜಾಗದಲ್ಲಿ ವ್ಯಕ್ತಪಡಿಸ್ಬೇಕು ಅಂತ ಮಾಡಿದ್ದೀನಿ.
ಈಗ ಈ ಫಂಕ್ಷನ್ ಅಲ್ಲಿ ಉದ್ಘಾಟನೆಗೆ ಯಾರ್ಯಾರು ಬರ್ಬೋದು ಸರ್ ಪ್ರಮುಖ ನಾಯಕರುಗಳು?
ನಾನೀಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀನಿ, ಎಲ್ಲ ಹೇಳಿದ್ದೀನಿ. ಈಗ ಆಲ್ರೆಡಿ ನನಗೆ ಒಂದು ರೀತಿಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ತಂಗೆ ಕಾಣ್ತಾ ಇದೆ, ಬರ್ಬೋದು, ಬರೋ ಸಾಧ್ಯತೆಗಳು ತುಂಬ ಇದೆ ಅಂತೇಳಿ ಅನೇಕ ಸಚಿವರು ಅಂದರೆ ಮಾದೇವಪ್ಪ ಸರ್ ಆಗ್ಬೋದು, ಮತ್ತು ಯತೀಂದ್ರ ಸಾಹೇಬ್ರಾಗ್ಬೋದು, ಮತ್ತು ನಮ್ಮ MLAಗಳಾಗ್ಬೋದು, ಎಲ್ಲರೂ ಬಂದೇ ಬರ್ತಾರೆ ಅನ್ನೋ ವಿಶ್ವಾಸ, ನಂಬಿಕೆ ನನಗಿದೆ ಸರ್.
ಸರ್, ಇದನ್ನ ಹೊರತುಪಡಿಸ್ದಂಗೆ ತಾವು KPCCಲಿ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರ. ಯಾವ ರೀತಿ ಸಂಘಟಿತ ಕಾರ್ಯಕರ್ತರನ್ನ ಇದು ಮಾಡ್ತಾ ಇದ್ರ ಸರ್ ತಾವುಗಳು?
ಸರ್, ಈಗ ನಮ್ಮ ಅಸಂಘಟಿತ ಕಾರ್ಮಿಕ ವಿಭಾಗದಲ್ಲಿ ಅಂದರೆ ಪಾಪ ನಮ್ಮ ಕಾರ್ಯಕರ್ತರುಗಳು ಸುಮಾರು ಕೆಲಸ ಮಾಡ್ತಾ ಇದ್ದಾರೆ. ಯಾರ ಬಗ್ಗೆನೂ ಮಾತಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅಸಂಘಟಿತ ಕಾರ್ಮಿಕ ವಿಭಾಗ ಅನ್ನೋದು ಏನು ಅಂತ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ. ಕೆಲವು ಮಕ್ಕಳು ವಿಕಲಚೇತನ ಮಕ್ಕಳಿಗೆ ಒಂದು ಅವರು ಓದುವಂಥ ವಿಚಾರಕ್ಕೆ ಒಂದು ವಾಹನ ಕೊಡೋದಾಗ್ಬೋದು, ಅಥವಾ ಅವ್ರ ಫೀಸ್ ಕಟ್ಟೋವಂಥದ್ದಾಗ್ಬೋದು, ಅಥವಾ ಹೆಣ್ಮಕ್ಳಿಗೆ ಲ್ಯಾಪ್ಟಾಪ್ ಕೊಡೋವಂಥದ್ದಾಗ್ಬೋದು, ಬಡ ಶಾಲಾ ಮಕ್ಕಳಿಗೆ ನಾವು ಬ್ಯಾಗು ಮತ್ತು ಬುಕ್ ಪುಸ್ತಕ ವಿತರಣೆ ಮಾಡಿ ಇದನ್ನೆಲ್ಲ ಮಾಡ್ತಾ ಬರ್ತಾನೆ ಇದ್ದೀನಿ. ನಾನೊಬ್ಬ ಮುಖಂಡನಾಗಿ ಮಾಡ್ತಾ ಬರ್ತಾನೆ ಇದ್ದೀನಿ. ಸೊ ಇದನ್ನು ಹಮ್ಮಿಕೊಂಡಿದ್ದೀವಿ ಆ ದಿನ, ಅಂದರೆ ನನ್ನ ಬರ್ತಡೇ ದಿನ ಈ ಕಾರ್ಯಕ್ರಮನೂ ಹಮ್ಮಿಕೊಂಡಿದ್ದೀನಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮದ ಮುಖಾಂತರ ನಾನು ಈ ವಿಶೇಷವಾಗಿ ವೈಶಿಷ್ಟ್ಯತೆಯಿಂದ ಕರೀತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನೀವು ಬಂದರೆ ಮುಂದಕ್ಕೆ ನಾನು ಒಬ್ಬ ನಗರ ಪಾಲಿಕೆ ಸದಸ್ಯನಾಗಕ್ಕೂ ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗಾಗಿ ಜನ ಬೆಂಬಲ ಚೆನ್ನಾಗೇ ಇದೆ, ನೀವು ಬರ್ಬೋದು. ದಯಮಾಡಿ ಬಂದರೆ ಇದೆಲ್ಲ ಕೆಲಸ ಕಾರ್ಯಕ್ಕೂ ಒಂದು ಉತ್ತೇಜನ ಸಿಗುತ್ತೆ. ಹಾಗೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿ ಒಳಗಡೆ ಈ ಕಾರ್ಯಕ್ರಮ ನಡೆದ್ರೆ ಎಲ್ರಿಗೂ ಇಡೀ ರಾಜ್ಯದಲ್ಲಿ ಸಂತೋಷ ಆಗುತ್ತೆ ಅನ್ನೋ ಭಾವನೆ ಸರ್.
ಈಗ ತಾವು ಕೂಡ ಮುಂಬರುವ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ಘೋಷಿಸ್ಕೊಂಡ ಮಾಡ್ಕೊಂಡಿದ್ದೀರಾ.
ಖಂಡಿತ
ಯಾವ ಕ್ಷೇತ್ರದಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಥವಾ ಆಯಾ ಕ್ಷೇತ್ರದಲ್ಲಿ ಜನರ ನಾಡಿ ಮಿಡಿತನ ಯಾವ ರೀತಿ ಅರಿತಿದ್ದೀರಾ ಸರ್?
ಸರ್. ಇವಾಗ ನೋಡಿ, ನಾನು ನಮ್ಮ ಸರ್ಕಾರದ ಯೋಜನೆಗಳಲ್ಲಿ 5 ಯೋಜನೆಗಳಲ್ಲಿ ತುಂಬ ಚೆನ್ನಾಗಿ ನನ್ನದೇ ಆದ ಒಂದು ಕಚೇರಿ JC ನಗರದಲ್ಲಿ, ಅಂದರೆ 52 ವಾರ್ಡ್ನಲ್ಲಿ ನಾನು ಅಭ್ಯರ್ಥಿಯಾಗಿ ಹಾಲಿ ಹುಟ್ಟಿರೋದು 52 ವಾರ್ಡಲ್ಲೇ. ನಾನು ಈ ರಾಜಕೀಯದಲ್ಲಿ ಬೆಳ್ಕೊಂಬಂದಿರೋದು ನಾನು 52 ವಾರ್ಡಲ್ಲೇ. ಆ 52 ವಾರ್ಡ್ನಲ್ಲಿ ನಾನು ಜನಗಳ ಮಿಡಿತ ಏನು ಅಂತ ನಾನು ಈಗಾಗಲೇ ಅರ್ಥಕೊಂಡಿದ್ದೀನಿ. ಅವ್ರಿಗೆ ಕಾರ್ಯಕ್ರಮಗಳನ್ನ ಅಂದರೆ ರಸ್ತೆ ಹಾಕ್ಸೋದಾಗ್ಬೋದು, ಸ್ಟ್ರೀಟ್ ಲೈಟ್ ಹಾಕುವಂಥದ್ದಾಗ್ಬೋದು, ಅಥವಾ ಒಂದು ದೇವಸ್ಥಾನಗಳಿಗೆ ನಾನೊಬ್ಬ ವಿದ್ಯುತ್ ಗುತ್ತಿಗೆದಾರನಾಗಿ ಒಂದು ಮುಜರಾಯಿ ಇಲಾಖೆ ದೇವಸ್ಥಾನಗಳಿಗೆ ಏನೇನು ಇಂಪ್ರೂವ್ ಮಾಡಬೇಕು ಅದನ್ನೆಲ್ಲ ಮಾಡೋ ಪ್ರಯತ್ನನೂ ಪಟ್ಟಿದ್ದೀನಿ. ಈಗ ಅಲ್ಲಿ ನೀವು ಗಮನಿಸಿರ್ಬೋದು ನೋಡಿ, ಆ ರಸ್ತೆಯಲ್ಲಿ ನಾನು ಮಹಾನಗರ ಪಾಲಿಕೆಗೆ ಒಂದೇ ಒಂದು ಮನವಿ ಕೊಟ್ಟಿದ್ದು, ಈಗ ಹಾಲಿ ಕೆಲಸ ಮಾಡ್ತಾ ಇದ್ದಾರೆ. ಉದ್ದಕ್ಕೂ ಸ್ಟ್ರೀಟ್ ಲೈಟ್ ಬರ್ತಾ ಇದೆ. ಯಾವುದು ಅಂದರೆ ಆ ಪೊಲೀಸ್ ಸರ್ಕಲಿಂದ ಹಿಡಿದು ಈ ತಾವರೆಕಟ್ಟೆವರೆಗೂ ಪೂರ್ತಿ ಆ ಸ್ಟ್ರೀಟ್ ಲೈಟ್ ಬರ್ತೈತೆ. ಹಾಗೆ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಮೊನ್ನೆ ಮಾದೇವಪ್ಪ ಸರ್ ಹತ್ರ ಮನವಿ ಕೊಟ್ಟೆ. ದಿವಸಕ್ಕೆ 12 ಸತಿ 15 ಸತಿ ಅದು ಲೋಡ್ ಇಂಟ್ರಪ್ಷನ್ ಆಗ್ತಾ ಇದೆ. ಇದು ರಾಷ್ಟ್ರಪತಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲ ಬಂದಿರುವಂಥ ಈ ಸನ್ನಿಧಾನ, ಈ ಒಂದು ಚಾಮುಂಡೇಶ್ವರಿ ಸನ್ನಿಧಿಗೆ. ಅದು ಬೆಳಕನ್ನೇ ಯಾವುದೇ ರೀತಿ ಇಂಟ್ರಪ್ಷನ್ ಆಗಬಾರ್ದು, ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರೋದ್ರಿಂದ ಇಂಟ್ರಪ್ಷನ್ ಆಗಬಾರ್ದು ಅಂತ ಮನವಿ ಮಾಡ್ಕೊಂಡೆ. ಪಾಪ ಮಾದೇವಪ್ಪ ಅವರು ತುಂಬ ನಮ್ಮನ್ನು ಸ್ಪಂದಿಸಿ ಅವರು ಕೆಲಸ ಮಾಡ್ತಾಯಿದ್ದಾರೆ.
ಈಗ ಒಂದ್ ಪಕ್ಷದಲ್ಲಿ ತಾವೇನಾದ್ರು ನಗರ ಪಾಲಿಕೆ ಸದಸ್ಯರಾಗಿ ಗೆದ್ದು ಬಂದ ಕ್ಷಣದಲ್ಲಿ ಮೊದಲನೇ ಕೆಲಸ ಏನ್ ಮಾಡ್ತೀರಾ, ಜೊತೆಗೆ ಏನ್ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀರಾ ಸರ್?
ನನ್ನ ಮೊದಲನೇ ಕೆಲಸ, ನಾನು ಏನಾದರೂ ಗೆದ್ದು ಬಂದಂಥ ಪಕ್ಷದಲ್ಲಿ ನಜರ್ಬಾದ್ ಆಗ್ಬೋದು, JC ನಗರ ಆಗ್ಬೋದು, ಮತ್ತು ಈ ಕಡೆ ನನ್ನ ಜ್ಯೂರಿಸ್ಡಿಕ್ಷನ್ ಎಲ್ಲೆಲ್ಲಿ ಬರುತ್ತೋ ಆ ಏರಿಯಾಗಳಲ್ಲಿ ಮೊದಲು 800 ವರ್ಷ 900 ವರ್ಷದ್ದು ಚೇಂಬರ್ ಲೈನ್ಗಳಿದೆ. ಆ ಚೇಂಬರ್ ಲೈನು ದಿನನಿತ್ಯ ದಿನನಿತ್ಯ ರಿಪೇರಿಗಳು ಅದು ಇದು ಮಾಡ್ತಾನೆ ಇರ್ತಾರೆ. ನೋಡಿ, ಈಗ ಲಾಸ್ಟ್ ಟೈಮು ನಾನು ನಜರ್ಬಾದ್ನಲ್ಲಿ ಆ MLAಗೆ ಹೇಳಿದ್ದೀನಿ, ಆ ರೋಡ್ನ ಮಾಡ್ಸೋಕ್ಕಿಂತ ಮುಂಚೆ ಆ ಪೈಪ್ಗಳನ್ನ ಅಳವಡಿಸಿ ದಯಮಾಡಿ ಅದನ್ನೆಲ್ಲ ಕ್ಲಿಯರ್ ಮಾಡಿ ರಸ್ತೆ ಹಾಕ್ಸಿ ಅಂತ. ಅವ್ರಿಗೆ ದುಡ್ಡು ಬೇಕಿತ್ತು, ಆ ದುಡ್ಡುಗೋಸ್ಕರ ಅದು ಅಡ್ಜಸ್ಟಿಂಗ್ ಏನಿದೆಯೋ ಅದನ್ನೇ ಆ ರಸ್ತೆ ಮೇಲೆ ತ್ಯಾಪೆ ಸವರ್ಬಿಟ್ಟು ದುಡ್ಡು ಮಾಡ್ಕೊಂಡು ಹೊರ್ಟೋಗ್ಬಿಟ್ರು. ಯಾಕೆಂದರೆ BJPಯವರಲ್ಲಿ ಹೇಳ್ತೀನಿ, ಅವ್ರು ದುಡ್ಡು ಮಾಡೋಕ್ಕೆ ಅಂತಲೇ ಬಂದಿರೋದು, ದುಡ್ಡು ಮಾಡ್ಕೊಂಡೇ ಹೋಗ್ತಾವ್ರೆ. ಬಟ್ ಇನ್ನು ಮುಂದಕ್ಕೆ ಅದಕ್ಕೆಲ್ಲ ಅವಕಾಶ ಇಲ್ಲ. ನಮ್ಮ ಸರ್ಕಾರ ಇನ್ನೂ 10 ವರ್ಷ ಇದ್ದೇ ಇರುತ್ತೆ. ಎಲ್ಲ ಜನಗಳು ತುಂಬ ಗಮನ ಹರಿಸಿ ಇನ್ನೂ 10 ವರ್ಷ ನಮ್ಮ ಸರ್ಕಾರ ಇದ್ದೇ ಇರುತ್ತೆ. ಹಾಗಾಗಿ ನೀವು ಏನು ಕಾರ್ಯಕ್ರಮಗಳು ನಮ್ಮ ಕೈಗೆ ಕೊಡ್ತೀರೋ ಅದನ್ನೆಲ್ಲ ಯಶಸ್ವಿಗೊಳಿಸೋ ಜವಾಬ್ದಾರಿ ನಂದು ಅಂತ ತಿಳ್ಕೊಳ್ಳಿ.
ಮತ್ತೆ ಅದೇ ನಿಮ್ಮ ಭಾಗದಲ್ಲಿ 52ನೇ ವಾರ್ಡಲ್ಲಿ ಯುವಕರಿಗೆ ಉದ್ಯೋಗ ಕಲ್ಪಿಸೋದಂತಹ, ಮಹಿಳೆಯರಿಗೆ ಏನಾರ ಗಾರ್ಮೆಂಟ್ಸು ಆ ಥರದ ಏನಾದ್ರು ಐಡಿಯಾಸ್ ಏನಾದ್ರು ಇದೆಯಾ ಸರ್ ಮಾಡಬೇಕು ಅಂತ?
ಸರ್, ಇವಾಗ ನಂದೇ ಒಂದು ಜಾಗದಲ್ಲಿ, ಇದೇ ಜಾಗದಲ್ಲಿ ಹೆಚ್ಚು ಕಡಿಮೆ 30ರಿಂದ 40 ಜನಕ್ಕೆ ಕೆಲಸ ಸಿಗ್ತಾ ಇದೆ. ಇಂಥ ಕಾರ್ಯಕ್ರಮಗಳು ನಾನು ಕಾರ್ಯಕರ್ತರಿಗೆ ಹೇಳ್ತೀನಿ, ಅಥವಾ ನಮ್ಮ ಮುಖಂಡರುಗಳಿಗೆ ಹೇಳ್ತೀನಿ, ಅಥವಾ ನಮ್ಮ MLAಗೆ ಹೇಳ್ತೀನಿ, ನಮ್ಮ ಹರೀಶ್ ಗೌಡ್ರಿಗೆ ಹೇಳ್ತೀನಿ. ಇವರೆಲ್ಲ ಇಂಥ ಕೆಲಸಗಳು ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮ್ಮ ಹರೀಶ್ ಗೌಡ್ರು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ನಲ್ಲಿ ಅವರಷ್ಟು ಬಲಶಾಲಿಗಳು, ಅವರಷ್ಟು ಬುದ್ಧಿವಂತರು ನಾನು ನೋಡಿಲ್ಲ ಇಲ್ಲಿವರೆಗೂ. ಅವ್ರು ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ಹಾಗೆ ನಮ್ಮ ಇದೇನಿದೆಯೋ ಡೆವಲಪ್ಮೆಂಟು ಅದನ್ನೆಲ್ಲ ಮಾಡೋ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತಲೇ ಬೇಡ್ಕೊತೀನಿ.
ಕೊನೆಯದಾಗಿ ನಿಮ್ಮ ವಾರ್ಡಿನ ಜನತೆಗೆ ಮತ್ತು ನಾಡಿನ ಜನತೆಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ನಾನು ಅದನ್ನೇ ಹೇಳಿದ್ನಲ್ಲ, ನಮ್ಮ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಇನ್ನೂ 10 ವರ್ಷ ಯಾರು ಬಂದರು, JDSನವರಾಗಲಿ BJPಯವರಾಗಲಿ, ಇವ್ರು ಯಾರೇ ಏನೇ ಬಂದು ಏನೇ ಮಾಡಿದ್ರು, ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು, ಇವರೆಲ್ಲ ಇರೋ ತನಕ ನಮ್ಮ ಏನು ಒಂದು ಕೂದಲು ನೀವು ಯಾರು ಅಳ್ಳಾಡ್ಸೋಕ್ಕಾಗಲ್ಲ. ನಮ್ಮ ಸರ್ಕಾರ ಇದ್ದೇ ಇರುತ್ತೆ. ನಮ್ಮ ಸರ್ಕಾರ ಅಭಿವೃದ್ಧಿ ಕಾರ್ಯ ಮಾಡೋದ್ರಲ್ಲಿ ಯಶಸ್ವಿಗೊಳಿಸಿದೆ, ಇನ್ನೂ ಮಾಡ್ತಾ ಇದೆ. ನೋಡ್ತಾ ಇದ್ದೀರಿ ಜನ. ಈ 5 ಯೋಜನೆ ಸಾಕಲ್ವಾ? ಈ 5 ಯೋಜನೆನೇ ಸಾಕು. ನೀವು ನೋಡ್ತಾ ಇದ್ದೀರಿ, ಯಾವುದ್ರಲ್ಲಿ ಡಿಫಾಲ್ಟು, 2 ತಿಂಗಳು ಡಿಫಾಲ್ಟ್ ಆಗ್ಬೋದು, 3ನೇ ತಿಂಗಳಿಗಂತೆ ನಿಮ್ಮ ಅಕೌಂಟಿಗೆ ಬಂದೇ ಬರುತ್ತೆ. ಇದು ನಡೀತಾ ಇರೋಂಥದ್ದು. ಭಾಳ ಗಮನ ಹರಿಸಿ ನೀವು ಮುಂದಕ್ಕೂ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಮ್ಮ ಸರ್ಕಾರ ಬಂದೇ ಬರುತ್ತೆ, ಕೆಲಸ ಹಾಗೆ ಆಗುತ್ತೆ.
ನಾನು ನಮ್ಮ ಜನತೆಗೆ, ಅಂದರೆ ನನ್ನ ವಾರ್ಡ್ ವ್ಯಾಪ್ತಿ ಇರೋಂಥ ಜನಗಳಿಗೆ ನಾನು ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ನಿಮಗೆ. ನಾನು ಇಲ್ಲಿವರೆಗೂ ಏನೂ ಕೇಳಿಲ್ಲ, ನನಗೆ ರಾಜಕೀಯದ ಮೇಲೆ ಆಸಕ್ತಿನೂ ಇರಲಿಲ್ಲ. ಈಗ ಬಂದಿದ್ದೀನಿ, ಕೆಲಸಗಳು ನಡೀತಾ ಇದೆ, ನೀವು ನೋಡ್ತಾನೆ ಇದ್ದೀರಾ 7-8 ವರ್ಷದಿಂದ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ನಿಮಗೆ ವಿಶೇಷವಾಗಿ ಮನವಿ ಮಾಡ್ತೀನಿ, ಈ ಸರಿ ನಾನು ನಿಂತ್ಕೊಂಡಾಗ ನೀವು ಖಂಡಿತವಾಗ್ಲೂ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಿ ಗೆಲ್ಸೇ ಗೆಲ್ಲಿಸ್ತೀರ ಅನ್ನೋ ವಿಶ್ವಾಸ, ನಂಬಿಕೆ ನಿಮ್ಮಲ್ಲಿ ಇದೆ ನನಗೆ. ಅದರಿಂದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯಮಾಡಿ ಗಮನ ಹರಿಸಿ ನನ್ನ ತಗೊಂಬಂದು ಆರಿಸಿ ನೀವೇನಾದ್ರು ಕೂರ್ಸಂಥ ಪಕ್ಷದಲ್ಲಿ ನಿಮ್ಮ ಮನೆ ಮಗನಾಗಿ ತಾಯಿ.